ಇಂತಹ ಅಮ್ಮನನ್ನು ಪಡೆಯೋದಿಕ್ಕೆ ನಾನು ಅದೃಷ್ಟ ಮಾಡಿದ್ದೆ, pavithragowda ಪುತ್ರಿ ಭಾವುಕ ಪೋಸ್ಟ್. ಎಸ್, ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಇಬ್ಬರು ಪ್ರಮುಖ ವ್ಯಕ್ತಿಗಳ ಹೆಸರಿದೆ. ಅದರಲ್ಲಿ ಒಬ್ಬರು ದರ್ಶನ್, ಇನ್ನೊಬ್ಬರು pavithragowda. Darshan ಗೆಳತಿ ಪವಿತ್ರ ಗೌಡಗೆ ರೇಣುಕಾಸ್ವಾಮಿ ಅಶ್ಲೀಲ ಮೆಸೇಜ್ ಮಾಡುತ್ತಿದ್ದ ಅನ್ನೋ ಕಾರಣಕ್ಕೆ ಆತನನ್ನ ಕರೆಸಿ ಕೊಲೆ ಮಾಡಲಾಗಿದೆ ಅನ್ನೋ ಆರೋಪ ಇವರಿಬ್ಬರ ಮೇಲೆ ಇದೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ pavithragowda ಮೊದಲ ಆರೋಪಿಯಾಗಿದ್ರೆ, ಹಾಗೆ ಎರಡನೇ ಆರೋಪಿಯಾಗಿ ದರ್ಶನ್ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಸದ್ಯ ಈ ಪ್ರಕರಣ ತನಿಖಾ ಹಂತದಲ್ಲಿದ್ದು, ದರ್ಶನ್ ಹಾಗೂ pavithragowda ಇಬ್ಬರು ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವವರೆಗೂ ದರ್ಶನ್ ಹಾಗೂ pavithragowda Parappana Agrahara ಜೈಲಿನಲ್ಲೇ ಇರಬೇಕಾಗುತ್ತೆ. ಇತ್ತ ದರ್ಶನ್ ನೋಡೋದಿಕ್ಕೆ ಚಿತ್ರರಂಗದ ಗಣ್ಯರು ಜೈಲಿಗೆ ಬಂದು ಹೋಗ್ತಿದ್ದಾರೆ. ಕನ್ನಡ ಚಿತ್ರರಂಗದ ಪ್ರಮುಖ ನಟರು ಹಾಗೂ ಆಪ್ತರು ಪ್ರತಿದಿನ ಒಬ್ಬರಲ್ಲ ಒಬ್ಬರು ಜೈಲಿಗೆ ಬಂದು ಅವರ ಆರೋಗ್ಯ ವಿಚಾರಣೆ ಮಾಡುವುದಕ್ಕೆ ಹೋಗ್ತಿದ್ದಾರೆ. ಅದೇ pavithragowda ನೋಡುವುದಕ್ಕೆ ಅವರ ಸಂಬಂಧಿಗಳು ಬಿಟ್ರೆ ಬೇರೆ ಯಾರದ್ದು ಸುಳಿವು ಇಲ್ಲ. ಈ ಕಾರಣಕ್ಕೆ ಸಹಜವಾಗಿ pavithragowda ಬೇಸರಗೊಂಡಿದ್ದಾರೆ ಎನ್ನಲಾಗಿದೆ. pavithragowda ಹಾಗೂ ದರ್ಶನ್ ಕಳೆದ ಒಂದು ದಶಕಗಳಿಂದ ಆತ್ಮೀಯರಾಗಿದ್ದಾರೆ. ಈ ಸಂಬಂಧ ಇಬ್ಬರು ಜೊತೆಗಿರುವ ಒಂದಿಷ್ಟು ಫೋಟೋಗಳನ್ನ ಒಟ್ಟಿಗೆ ಸೇರಿಸಿ ತನ್ನ ಇನ್ಸ್ಟಾಗ್ರಾಂನಲ್ಲಿ ಪೋಸ್ಟ್ ಮಾಡಿದ್ದರು. ಅಲ್ಲಿಂದ ದರ್ಶನ್, pavithragowda ಹಾಗೂ ಪತ್ನಿ ವಿಜಯಲಕ್ಷ್ಮಿ ದರ್ಶನ್ ಮಧ್ಯೆ ಸೋಷಿಯಲ್ ಮೀಡಿಯಾದಲ್ಲಿಯೇ ಕಿತ್ತಾಟ ಶುರುವಾಗಿತ್ತು. pavithragowda ಜೊತೆ ದರ್ಶನ್ ಆತ್ಮೀಯರಾಗಿದ್ದರು. ಈ ವಿಷಯವನ್ನ ಫೋಟೋಗಳೇ ಹೇಳುತ್ತಿವೆ. ಇನ್ನು ಪವಿತ್ರ ಗೌಡಗೆ ಮೊದಲನೇ ಮದುವೆಯಿಂದ ಜನಿಸಿದ ಪುತ್ರಿ ಖುಷಿಗೌಡ ಇದ್ದಾರೆ. ಖುಷಿಗೌಡ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದಾರೆ. ಅಮ್ಮನೊಂದಿಗೆ ಇರುವ ಫೋಟೋಗಳನ್ನ ಆಗಾಗ ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಳ್ಳುತ್ತಿರ್ತಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ pavithragowda ಅವರನ್ನ ನೆನೆದು ಖುಷಿಗೌಡ ಪೋಸ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಂನಲ್ಲಿ ತಾಯಿಯೊಂದಿಗಿರುವ ಫೋಟೋವನ್ನ ಶೇರ್ ಮಾಡಿಕೊಂಡು ಬಿಲಿಯನ್ ವ್ಯಕ್ತಿಗಳಲ್ಲಿ ನೀನು ಒಬ್ಬರು ಎಂದು ಭಾವಾತ್ಮಕವಾಗಿ ಬರೆದು ಪೋಸ್ಟ್ ಮಾಡಿದ್ದಾರೆ. ಅವರೇ ನನ್ನ ಪ್ರೇರಣೆ, ಅದೆಂತಹದೇ ಪರಿಸ್ಥಿತಿ ಇದ್ರೂ ಹೇಗೆ ಸ್ಟ್ರಾಂಗ್ ಇರಬೇಕು ಅನ್ನೋದನ್ನ ಅವರು ಕಲಿಸಿಕೊಟ್ಟಿದ್ದಾರೆ. ಅವರು ಯಾವಾಗಲೂ ಓಪನ್ ಮತ್ತು ಬೆಂಬಲಕ್ಕೆ ನಿಲ್ಲುತ್ತಿದ್ರು. ಅವರು ಬಿಲಿಯನ್ ವ್ಯಕ್ತಿಯಲ್ಲಿ ಒಬ್ಬರು. ನಾನು ಇಂತಹ ಮತ್ತೊಬ್ಬ ವ್ಯಕ್ತಿಯನ್ನು ನೋಡಿಲ್ಲ. ನಾನು ನಿಜವಾಗಲೂ ಇಂತಹ ಅಮ್ಮನನ್ನು ಪಡೆಯೋದಕ್ಕೆ ಅದೃಷ್ಟ ಮಾಡಿದ್ದೆ. ನಾನು ನಿಮ್ಮನ್ನು ತುಂಬಾ ಇಷ್ಟಪಡುತ್ತೇನೆ ಅಮ್ಮ ಎಂದು ಖುಷಿಗೌಡ ಬರೆದುಕೊಂಡಿದ್ದಾರೆ. ನಾನು ಮತ್ತು ಗುಂಡಾ 2 ಡಬ್ಬಿಂಗ್ಗೆ ಇಳಿದ ಸಿಂಬಾ, ಡಾಗ್ ಪ್ರೇಮಿಗಳಿಗೆ ಬರ್ತಿದೆ ಮತ್ತೊಂದು ಸಿನಿಮಾ. ಎಸ್, ಶ್ವಾನಗಳನ್ನ ಇಟ್ಟುಕೊಂಡು ಸಿನಿಮಾ ಮಾಡೋದು ತುಂಬಾ ಕಷ್ಟ. ಆದ್ರೆ ಪ್ರಪಂಚದ ಯಾವುದೇ ಮೂಲೆ ಮೂಲೆಗೆ ಹೋದ್ರೂ ಕೂಡ ಶ್ವಾನ ಪ್ರಿಯರೇ ಇದ್ದೇ ಇರ್ತಾರೆ. ಅವರಿಗೆ ಇಂತಹ ಸಿನಿಮಾ ಇಷ್ಟ ಆಗೇ ಆಗುತ್ತೆ. ಕನ್ನಡದಲ್ಲಿ ನಾಯಿಯನ್ನು ಪ್ರಮುಖ ಪಾತ್ರದಲ್ಲಿ ಇಟ್ಟುಕೊಂಡು ಹೊಸ ಸಿನಿಮಾವನ್ನ ನಿರ್ಮಾಣ ಮಾಡಲಾಗಿದೆ. ಅದುವೇ ನಾನು ಮತ್ತು ಗುಂಡಾ 2.
ಈಗಾಗಲೇ ನಾನು ಮತ್ತು ಗುಂಡ ಸಿನಿಮಾ ತೆರೆ ಕಂಡಿತ್ತು. ಆ ಸಿನಿಮಾದ ಸೀಕ್ವೆಲ್ ನಾನು ಮತ್ತು ಗುಂಡ 2. ಎರಡನೇ ಸರಣಿಯಲ್ಲಿ ಸಿನಿಮಾ ತಾರಾ ಬಳಗ ಬದಲಾಯಿಸಿದೆ. ಶಿವು ಕೆಆರ್ ಪೇಟೆ ಜಾಗದಲ್ಲಿ ನಾಯಕನಾಗಿ ರಾಕೇಶ್ ಅಡಿಗ ಕಾಣಿಸಿಕೊಳ್ತಿದ್ದಾರೆ. ಇವರ ಜೊತೆಗೆ ವಿಶೇಷ ಪಾತ್ರದಲ್ಲಿ ಶ್ವಾನ ಸಿಂಬಾ ಕೂಡ ಪ್ರಮುಖ ಪಾತ್ರದಲ್ಲಿ ನಟಿಸಿದೆ. ಶ್ವಾನ ಪ್ರಿಯರಿಗೆ ಈ ಸಿನಿಮಾ ಇಷ್ಟ ಆಗುವ ಎಲ್ಲ ಸಾಧ್ಯತೆಗಳು ಇವೆ. ಈಗಾಗಲೇ ಶ್ವಾನವನ್ನು ಮುಂದಿಟ್ಟುಕೊಂಡು ಹಲವು ಸಿನಿಮಾಗಳು ಬಂದಿದೆ. ಕನ್ನಡದಲ್ಲಿಯೇ ಇತ್ತೀಚೆಗೆ ರಕ್ಷಿತ್ ಶೆಟ್ಟಿ ನಟಿಸಿದ ಚಾರ್ಲಿ 777 ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಸದ್ದು ಮಾಡಿತ್ತು. ಹೆಚ್ಚು ಕಡಿಮೆ ಅದೇ ಸಮಯಕ್ಕೆ ನಾನು ಮತ್ತು ಗುಂಡ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಎರಡು ಸಿನಿಮಾಗೂ ಉತ್ತಮ ಪ್ರತಿಕ್ರಿಯೆ ಸಿಕ್ಕಿತ್ತು. ಈಗ ಇದೇ ಸಿನಿಮಾದ ಸೀಕ್ವೆಲ್ ನಾನು ಮತ್ತು ಗುಂಡ 2 ಬಿಡುಗಡೆಗೆ ರೆಡಿಯಾಗಿದೆ. ನಾನು ಮತ್ತೆ ಗುಂಡ 2 ಸಿನಿಮಾಗೆ ನಿರ್ದೇಶಕ ರಘು ಹಾಸನ್ ಆಕ್ಷನ್ ಕಟ್ ಹೇಳ್ತಿದ್ದು, ಈ ಸಿನಿಮಾ ಕನ್ನಡ, ತೆಲುಗು, ಹಿಂದಿ ಸೇರಿ 5 ಭಾಷೆಗಳಲ್ಲಿ ತೆರೆಗೆ ಬರ್ತಿದೆ. ಈಗಾಗಲೇ ಚಿತ್ರದ ಚಿತ್ರೀಕರಣ ಮುಗಿದು ಡಬ್ಬಿಂಗ್ ನಡೆಯುತ್ತಿದೆ. ಕಲಾವಿದರು ಬಂದು ತಮ್ಮ ಪಾತ್ರಗಳಿಗೆ ಡಬ್ ಮಾಡುವುದು ಬೇರೆ ಮಾತು. ಅದೇ ಈ ಸಿನಿಮಾದಲ್ಲಿ ನಟಿಸಿರುವ ಶ್ವಾನ ಕೂಡ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಕಾಣಿಸಿಕೊಂಡಿದೆ. ಇಡೀ ಸಿನಿಮಾದಲ್ಲಿ ಸಾಕಷ್ಟು ಎಮೋಷನ್ ಸೀನ್ಗಳಿವೆ. ಈ ಸಿನಿಮಾಗೆ ಡಾಗ್ ವಿಶೇಷವಾಗಿ ಸಿಂಬಾ ರೆಕಾರ್ಡಿಂಗ್ ಸ್ಟುಡಿಯೋಗೆ ಬಂದು ತನ್ನ ಪಾತ್ರಕ್ಕೆ ತಾನೇ ಡಬ್ ಮಾಡ್ತಿದೆ. ಇಡೀ ಸಿನಿಮಾದಲ್ಲಿ ಸಿಂಬಾನ ಒರಿಜಿನಲ್ ಸೌಂಡ್ ಕಾಣಿಸಿಕೊಳ್ಳಲಿವೆ. ಕೇವಲ ಬೊಗಳುವ ದೃಶ್ಯವನ್ನು ಡಬ್ಬಿಂಗ್ ಮಾಡುವುದಕ್ಕೆ ಯಾಕೆ ಸಾಹಸ ಅನ್ನೋ ಮಾತು ಕೇಳಿ ಬರುತ್ತೆ. ಡಬ್ಬಿಂಗ್ ಅಂದ್ರೆ ಕೇವಲ ಮಾತಲ್ಲ, ಎಲ್ಲೆಲ್ಲ ಶ್ವಾನ ಬೊಗಳಬೇಕೋ ಆ ಎಲ್ಲಾ ಜಾಗದಲ್ಲಿ ಸಿಂಬನಿಂದನೇ ಧ್ವನಿಯನ್ನ ರೆಕಾರ್ಡ್ ಮಾಡಲಾಗಿದೆ. ಸಿಂಬನ ಒರಿಜಿನಲ್ ಸೌಂಡ್ ಅನ್ನು ನಾವು ರೆಕಾರ್ಡ್ ಮಾಡುತ್ತಿದ್ದೇವೆ. ಎಮೋಷನ್ ಸೀನ್ಗಳಲ್ಲಿ ಸಿಂಬ ಡಬ್ಬಿಂಗ್ ಮಾಡುತ್ತಿದೆ. ಪ್ರತಿ ಜಾತಿಯ ನಾಯಿಯದು ಒಂದೊಂದು ರೀತಿ ಸೌಂಡ್ ಇರುತ್ತದೆ. ಹಾಗಾಗಿಯೇ ನಾವು ನಮ್ಮ ಗುಂಡನ ಪಾತ್ರ ಮಾಡಿರೋ ಸಿಂಬನಿಂದನೇ ಡಬ್ಬಿಂಗ್ ಮಾಡಿಸುತ್ತಿದ್ದೇವೆ. ಡಾಗ್ ಕೈಲಿ ಡಬ್ಬಿಂಗ್ ಮಾಡಿಸುತ್ತಿರುವುದು ನಾವೇ ಮೊದಲೆನ್ನಬಹುದು. ಹಿಂದಿನ ಪಾರ್ಟ್ 1 ಚಿತ್ರದಲ್ಲಿ ಡಾಗ್ನಿಂದಲೇ ಡಬ್ಬಿಂಗ್ ಮಾಡಿಸಿದ್ದೇವೆ, ಆದರೆ ಅದು ಕೇವಲ ಕೆಲವು ದೃಶ್ಯಗಳಲ್ಲಿ ಮಾತ್ರ ಆಗಿತ್ತು. ಪಾರ್ಟ್ 2ನ ಇಡೀ ಸಿನಿಮಾದಲ್ಲಿ ಡಾಗ್ ಸಿಂಬಾನೇ ಡಬ್ ಮಾಡ್ತಿದೆ ಎನ್ನುತ್ತಾರೆ ನಿರ್ದೇಶಕರು. ನಾನು ಮತ್ತು ಗುಂಡ 2 ಸಿನಿಮಾಗಾಗಿ ಶ್ವಾನದಿಂದ ಡಬ್ಬಿಂಗ್ ಮಾಡಿಸಲಾಗುತ್ತಿದೆ. ದೇಶಾದ್ಯಂತ ಇಂತಹ ಪ್ರಯತ್ನಕ್ಕೆ ಯಾರೂ ಮುಂದಾಗಿಲ್ಲ ಎನ್ನುತ್ತಾರೆ ನಿರ್ದೇಶಕ ರಘು ಹಾಸನ್. ಸದ್ಯ ಡಬ್ಬಿಂಗ್ ಹಂತದಲ್ಲಿದ್ದು ಡಿಐ ಹಾಗೂ RR ಕೆಲಸ ಆಗಬೇಕಿದೆ. ವಿಶೇಷ ಅಂದ್ರೆ ಬಹಳ ದಿನಗಳ ಬಳಿಕ RP Patnaik ಸಂಗೀತ ನೀಡಿದ್ದಾರೆ. ಋತ್ವಿಕ್ ಮುರಳೀಧರ್ ಅವರ ಹಿನ್ನೆಲೆ ಸಂಗೀತವಿದೆ.
ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನಿಮ್ಮ News File. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.